ಧರ್ಮದ ಧರ್ಮಸ್ಥಳದ ಮೇಲೆ ಬಂದಿರುವ ಆರೋಪ ಹಾಗೂ ಊಹಾಪೋಹಗಳನ್ನು ಖಂಡಿಸಿ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರ ಕೈ ಬಲಪಡಿಸಲು ಹಾರುಗೇರಿಯಿಂದ ಸುಮಾರು ಐವತ್ತು ಜನ ಭಕ್ತರು ಧರ್ಮಸ್ಥಳದ ಮಂಜುನಾಥನ ಸನ್ನಿಧಾನಕ್ಕೆ ಪ್ರಯಾಣ ಬೆಳೆಸಿದ್ದಾರೆ.
ತೋ.
ಇತ್ತೀಚೆಗೆ ಧರ್ಮಸ್ಥಳದ ಮೇಲೆ ಬಂದಿರುವ ಆರೋಪಗಳು ಹಾಗೂ ಕೆಲವು ಕಿಡಿಗೇಡಿಗಳು ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಯುವಂತಹ ಕೆಲಸ ಮಾಡುತ್ತಿದ್ದಾರೆ. ಆ ಅನ್ಯಾಯವನ್ನ ಖಂಡಿಸಿ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಭಕ್ತರು ಧರ್ಮಸ್ಥಳಕ್ಕೆ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರ ಕೈ ಜೋಡಿಸಲು ತೆರಳಿದರು. ಹಾರುಗೇರಿ ಪಟ್ಟಣದ ಜೈನ್ ಆದಿನಾಥ್ ಸಭಾಭವನದಿಂದ ನಾವು ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಅನ್ಯಾಯದ ವಿರುದ್ಧ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರ ಆತ್ಮ ಧೈರ್ಯ ತುಂಬಲು ನಾವು ಹೊರಟಿದ್ದೇವೆ ಎಂದು ತಿಳಿಸಿದರು. ಈ ಹೋರಾಟಕ್ಕೆ ಹೋಗಲು ಜಾಗೃತಿ ಸೌಹಾರ್ದ ಕೋ ಆಪ್ ಸೊಸೈಟಿ ಹಾಗೂ ಆದಿನಾಥ್ ಸೌಹಾರ್ದ ಸೊಸೈಟಿ ಇವರ ಸಹಯೋಗದಲ್ಲಿ ಸುಮಾರು ಐವತ್ತು ಜನರು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ ಎಂದರು.
ಅದು ತಪ್ಪು ನಿರ್ಣಯ, ಸರ್ಕಾರದ ತಪ್ಪು ನಿರ್ಣಯ ಅದು. ಇದು ಯಾಕಂತಂದ್ರೆ ಹಾಂ.
ಎಸ್ I T ಅವರ ನಿರ್ಣಯ ತಗೊಂಡಿದ್ದು ತಪ್ಪ. ಮೊದಲು ಮುಸುಕುದಾರಿಯನ್ನು ಬಂದಿದ್ದಲ್ಲ, ಮೊದಲು ಮುಸುಕುದಾರಿಯನ್ನು ಇವರು ಚೌಕಶಿ ಮಾಡಬೇಕಾಗಿತ್ತು. ಈ ಡವಿಗಿಯಲ್ಲಿ ತಂದು ಇದು ಯಾವ ಇದರಿಂದ ಹುಡುಕಿ ತಂದು ಅದ್ರ ಮೇಲೆ ಅವನ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದರಿಂದ ಈ ಗುಡ್ಡ ಹಡ್ಡೋದು, ಈ ನೆಲ ಅಗಿಯೋದು ಎಲ್ಲ ಬಂದಾಗ್ತಿತ್ತು. ಧರ್ಮಸ್ಥಳದ ಮೇಲೆ ಆಗುವಂಥ ಅಪಪ್ರಚಾರ ಬಂದಾಗ್ತಿತ್ತು ಅಂತೇಳಿ ನಮಗನ್ನಿಸ್ತದೆ. ಅದರ ಸಲುವಾಗಿ ಈಗ ಧರ್ಮಸ್ಥಳದಿಂದ ಆಗುವಂಥ ಒಂದು ದುಷ್ಕರ್ಮಗಳಿಂದ ಆಗುವಂಥ ಒಂದು ಅಪಾಯವನ್ನು ತಪ್ಪಿಸೋ ಸಲುವಾಗಿ ನಮ್ಮ ಜನರೆಲ್ಲ ಕೂಡಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ ಸಪೋರ್ಟ್ ಮಾಡೋ ಸಲುವಾಗಿ ನಾವೆಲ್ಲ ಕೂಡಿ ಹೊಂಟಿದ್ದೀವಿ ಅಂತ ಹೇಳೋದಕ್ಕೆ ಭಾಳ ಸಂತೋಷ ಅನಿಸ್ತದೆ.
ಇದನ್ನೇನು.
ಈ ಸಂದರ್ಭದಲ್ಲಿ ಗಣ್ಯರಾದ ಡಿಸಿ ಸದಲಗಿ, ಸಿದ್ದಪ್ಪ ನಾಗನೂರ, ಶ್ರೀಧರ್ ಸದಲಗಿ, ಸುರೇಶ ಬದ್ನೇಕಾಯಿ, ಪಾರಿಸ ಹಾಳಿಂಗಳಿ, ಬಾಬು ಪರಮಗೌಡರ್, ನೇಮಣ್ಣ ಕೊತ್ತಲಗಿ, ಬಸವಗೊಂಡ ನಾಗನೂರ, ಭೂಪಾಲ್ ಅಲಗೂರ, ನೇಮಿನಾಥ ಕೋರಿಗೇರಿ, ಹಾರುಗೇರಿ ಪಟ್ಟಣದ ಗಣ್ಯಮಾನ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Ramesh Kamble, nine live news, Raybag.